jillaspathre ಶಾಸಕರ ದಿಢೀರ್ ಭೇಟಿ. chikkamagaluru ಜಿಲ್ಲಾಸ್ಪತ್ರೆಗೆ ಶಾಸಕ h d thammayya ಅವರು ದಿಢೀರ್ ಭೇಟಿ ನೀಡಿ ಆಸ್ಪತ್ರೆ ವ್ಯವಸ್ಥೆ ಹೇಗಿದೆ, ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ದೊರೆಯುತ್ತಿದೆಯೇ ಎಂದು ಪರಿಶೀಲಿಸಿದರು.
ನಿಮ್ದೆಲ್ಲ ಮನೆ ಅಮ್ಮ? ಕ್ಯಾತಂಬೀಡು. ಏನ್ ಜ್ವರನಾ? ಈಗ ಸ್ವಲ್ಪ ಇಲ್ಲಿ ಬಂದ್ಮೇಲೆ ಕಡಿಮೆ ಆಯ್ತಾ? ಅದೆಲ್ಲ ಚೆಕ್ ಮಾಡ್ಸಿದ್ದೀರಾ? ಇವ್ರದ್ದೆಲ್ಲ ಫೀವರ್, ಪ್ಲೇಟ್ಲೆಟ್ಸ್ ಎಲ್ಲ ಮಾತ್ರ ನೀವು ವಾರ್ಡ್ಗಳಲ್ಲಿ ಕಂಪ್ಲೇಂಟ್ ಬರ್ದಂಗೆ ನೋಡ್ಕೊಳೋದು, ಸ್ವಚ್ಛತೆ ನಿಮ್ ಜವಾಬ್ದಾರಿ, ನಿಮ್ ಜವಾಬ್ದಾರಿ ಅದು. ಯಾಕೆ ಅಂತಂದ್ರೆ ಅವ್ರು ಅಲ್ಲಿರ್ತಾರೆ, ನೀವು ಇಲ್ಲಿ 4 ಜನ ಇದ್ದೀರಾ, ನೀವು 4 ಜನ ಹಂಚ್ಕೊಂಡು ಪ್ರತಿ ವಾರ್ಡ್ ರೌಂಡ್ಸ್ ಮಾಡ್ಬೇಕು. ನಾನು ವಾರಕ್ಕೆ ಒಂದ್ ದಿವಸ ದಿಢೀರ್ ದಿಢೀರ್ ಅನ್ನಂಗ್ ಬರ್ತೀನಿ.
ಬೈಟ್ ತಾಂಡ್ರ ಇಲ್ಲ ಯಾವಾಗ
ಯಾವ ವಾರ್ಡಿಗೆ ಬರ್ತೀರಾ ಗೊತ್ತಿರಲ್ಲ, ದಿಢೀರ್ ಅನ್ನಂಗ್ ಬೆಳಿಗ್ಗೆ ಸೇರ್ ಬರ್ತೀನಿ. ನೀವು ನೀಟಾಗಿ ಎಲ್ಲ ಕೆಲಸ ಮಾಡ್ಬೇಕು, ಜನಕ್ಕೆ ತೊಂದರೆ ಆಗ್ಬಾರ್ದು. ಆಯ್ತು, ಬರೋಣ ಹಂಗಾರೆ
ಯಾಕೆ ಲೇಟಾಗಿ ಬಂದಿರಾ?
ನಮ್ಗೊಂಥರ ಬನ್ನಿ.
ಬರ್ತೀನಿ. ನಾಳೆ ಇನ್ನೇನಲ್ಲಿ ಅವರು
ಬಳಿಕ ಮಾತನಾಡಿದ ಅವರು, ಇಂದು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಉದ್ದೇಶ ಜಿಲ್ಲೆಯಲ್ಲಿ ಎಷ್ಟು ಡೆಂಗ್ಯೂ ಪ್ರಕರಣಗಳು ಗುಣಮುಖವಾಗಿದೆ ಹಾಗೂ ಎಷ್ಟು ಪ್ರಕರಣಗಳು ಗುಣಮುಖವಾಗದೆ ಹಾಗೆ ಉಳಿದಿದೆ. 388 ಇದ್ದ ಡೆಂಗ್ಯೂ ಪ್ರಕರಣಗಳು ಇದೀಗ 29ಕ್ಕೆ ಇಳಿಮುಖವಾಗಿದೆ. ಇದು ಇಳಿಮುಖವಾಗುವ ಬದಲು ಡೆಂಗ್ಯೂ ಪ್ರಕರಣ ನಮ್ಮ chikkamagaluru ಜಿಲ್ಲೆಯಿಂದ ಹೊರಗೆ ಹೋಗಬೇಕು ಎಂಬುದು ನಮ್ಮ ಆಸೆ. ಅದಕ್ಕೆ ಪೂರಕವಾಗಿ ಈ ಹಿಂದೆಯೇ ಕ್ರಮ ಕೈಗೊಂಡಿದ್ದೆವು ಹಾಗೂ ಮುಂದೆಯೂ ಯಾವುದೇ ಸಮಸ್ಯೆಯಾಗದ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಆರೋಗ್ಯ ಮತ್ತು ಸ್ವಚ್ಛತೆಯ ಕಡೆಗೆ ಹೆಚ್ಚು ಗಮನ ಹರಿಸುತ್ತದೆ ಎಂದು ಹೇಳಿದರು.
ಆತ್ಮೀಯರೇ, ದಿಢೀರೇನಿಲ್ಲ ಭೇಟಿ ಇದು. ಈ ಹಿಂದೆನೂ ನೀತಿ ಸಂಹಿತೆ ಇದ್ದಾಗಲೂ ಬಂದು ಡಿಸ್ಟ್ರಿಕ್ಟ್ ಸರ್ಜನ್ ಜೊತೆ ಭೇಟಿ ಮಾಡಿ ಡೆಂಗು ಬಗ್ಗೆ ಚರ್ಚೆ ಮಾಡಿ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕ್ರಮ ತೆಗೆದುಕೊಳಕ್ ಕೇಳಿದ್ವಿ. ಅದೇ ರೀತಿ ಜಿಲ್ಲಾಧಿಕಾರಿಗಳು ನಮ್ಮ DHO ಮತ್ತೆ ಡಿಸ್ಟ್ರಿಕ್ಟ್ ಸರ್ಜನ್ ಎಲ್ಲ ಕ್ರಮ ತೆಗೆದುಕೊಂಡಿದ್ದಾರೆ. ಅದರ ಪ್ರಕಾರ ಈ ಡೆಂಗು ಈಗ ನಮ್ದು ಇಳಿಮುಖಕ್ಕೆ ಬಂದಿದೆ. ಈಗಾಗಲೇ ಜನವರಿಯಿಂದ ಇಲ್ಲಿಗೆ 388 ಇದ್ದಿದ್ದು ಈಗ ಆಕ್ಟಿವ್ ಕೇಸಸ್ಸು ಕೇವಲ 29ಕ್ಕೆ ಬಂದಿದೆ. ಹಾಗಾಗಿ ಇಳಿಮುಖಕ್ಕೆ ಬಂದಿರೋದು ಸಂತೋಷ. ಅದು ಇಳಿಮುಖ ಅಲ್ಲ, ಸಂಪೂರ್ಣ ಡೆಂಗು ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರದಿಂದ ಹೋಗ್ಬೇಕು ಅನ್ನೋದು ನಮ್ಮ ಆಸೆ, ಜಿಲ್ಲಾಡಳಿತದ ಆಸೆ. ಅದಕ್ಕೆ ಪೂರಕವಾದ ಕ್ರಮನ ಈ ಹಿಂದೆನೆ ತೆಗೆದುಕೊಂಡಿದ್ದ ಅದು ತೆಗೆದುಕೊಂಡಿದ್ದ ಪೂರಕವಾಗಿ ಇವತ್ತು ಅದು ಇಳಿಮುಖಕ್ಕೆ ಬಂದಿದೆ. ಮತ್ತೆ ನಾಳೆನೇ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಇದ್ರದ್ದೆಲ್ಲ ಪರಿಶೀಲನೆ ಮಾಡ್ತಾರೆ. ನಮ್ಮ ಸರ್ಕಾರ ಆರೋಗ್ಯದ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ, ಸ್ವಚ್ಛತೆ ಬಗ್ಗೆ ಗಮನ ಹರಿಸುತ್ತೆ. ಆ ನಿಟ್ಟಿನಲ್ಲಿ ನಾವು ಆಗಾಗ ಇದನ್ನೆಲ್ಲ ಪರಿಶೀಲನೆ ಮಾಡಿ ಈ ರೀತಿಯ ಸಾಂಕ್ರಾಮಿಕ ರೋಗಗಳು ಬರದಂತೆ ತಡೆಯಲಿಕ್ಕೆ ಕ್ರಮ ತೆಗೆದುಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ jillaspathre surgeon doctor Mohan Kumar, DHO Ashwath Babu, block Congress ಅಧ್ಯಕ್ಷರಾದ ಮಂಜೇಗೌಡ, ತನೋಜ್ ಕುಮಾರ್ ಹಾಗೂ ಇನ್ನಿತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.